Shivamogga Shikaripura railway ಯೋಜನೆ ಈಗಾಗಲೇ ಕೆಲಸ ಆರಂಭ ಆಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ shivamogga ಶಿಕಾರಿಪುರ ಕಾಮಗಾರಿ ಪೂರ್ಣಗೊಳಿಸುತ್ತೇವೆ. ಕೋಟೆಗಂಗೂರಿನಲ್ಲಿ ಕೋಚಿಂಗ್ ಡಿಪೋ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ ಅಂತ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ V.Somanna ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಮುಂದಿನ ಜೂನ್ನಲ್ಲಿ ಈ ಕಾಮಗಾರಿ ಮುಗಿಸ್ತೇವೆ. ಮೋದಿ ಮೂರನೇ ಬಾರಿ ಪ್ರಧಾನಿಯಾದ ಮೇಲೆ ರೈಲ್ವೆ ಇಲಾಖೆ ಐತಿಹಾಸಿಕ ಕಾರ್ಯ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಕೋಚಿಂಗ್ ಡಿಪೋ ಮೊದಲನೇದೇ ಆಗ್ತಾ ಮೊದಲನೇದು ಆಗ್ತಾ ಇರೋದು ಶಿವಮೊಗ್ಗದಲ್ಲೇ. ರೈಲ್ವೆ ಇಲಾಖೆಯಲ್ಲಿ ಕಳಪೆ ಕಾಮಗಾರಿ ಸಹಿಸಲ್ಲ. ರೈಲ್ವೆ ಇಲಾಖೆ ಡಿಫೆನ್ಸ್ ಇಲಾಖೆ ಇದ್ದ ಹಾಗೆ. ಇನ್ನ ಎರಡು ಮೂರು ತಿಂಗಳಲ್ಲಿ ವಂದೇ ಭಾರತ್ ರೈಲು ಶಿವಮೊಗ್ಗಕ್ಕೆ ಬರುತ್ತೆ ಅಂತ ಸಚಿವ ಸೋಮಣ್ಣ ಹೇಳಿದ್ದಾರೆ.
सर्दी आई, सभी पूछ रहे हैं ऐसा काम कंप्लीट होता है, बाद में लोकल का एम्प्लॉयमेंट देने का उनको रिक्वेस्ट करें, कितने लोकल का एम्प्लॉयमेंट करने का आपको होता है वो कीजिए, वो कीजिए, लैंड लूजर का काम दीजिए, बाद में कैसा करना है क्या करना मैं उधर बात करता हूँ, इधर नहीं होता है, आप कीजिए उसको कीजिए. ರೇ ಸ್ವಾಮಿ ಒಂದು ನಿಮಿಷ ತಾಳ್ರಿ. ಐವತ್ತು ವರ್ಷದಲ್ಲಿ ಯಾವತ್ತಾದ್ರೂ ಈ ಥರ ಬಂದು ನಿಮ್ಮ ಕಷ್ಟ ಸುಖ ಕೇಳಿದ್ರೆ ಹೇಳ್ರಿ ಮತ್ತೆ ಏನಪ್ಪ ರೀ, ನಾನು ಬಂದು ರಾಘಣ್ಣ ಕರೆದ ತಕ್ಷಣ ನೀವು ಗಲಾಟೆ ಮಾಡ್ತೀರಾ ಅಂದ್ರೂ ಕೂಡ ನಾವು ಬಂದು ಇಬ್ರು ಏನೆಲ್ಲ ಮಾಡ್ತಾ ಇದೀವಿ ನಿಮಗೆ, ನಮಗೂ ಸ್ವಲ್ಪ ಜೊತೆಗೆ ಸೇರಿಸ್ಕೊಡ್ರಿ.
ನೀವು ಬಂದಿರಿ ಸರ್, ಭಾರಿ ಖುಷಿ ಆಯ್ತು.
ಅಯ್ಯೋ ಚುನಾವಣೆಗೆ ಏನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ ಕಣಪ್ಪ, ನನಗೇನು ಬೇಜಾರು ಇಲ್ಲಪ್ಪ. ದಯವಿಟ್ಟು ನೀವು ನಮಗೆ ಅಟ್ಲೀಸ್ಟ್ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಡ್ರಿ ಮಾರಾಯ. ಮಾಡ್ಕೊ ನಾನು ಕೆಳಗಡೆಯಿಂದ ಬಂದಿರೋನಪ್ಪ, ರೈತರ ಮಗನೇ ಕಣ್ರಿ. ಅಯ್ಯೋ ದಯಮಾಡಿ ಇಷ್ಟು ಹೇಳಿದ್ದೀನಿ, ಈ ಕೆಲಸನ ಮಾಡೋದಕ್ಕೆ ಅವ್ರ ಕೈಲೇ ಮಾಡಿಸ್ಕೊಡ್ತೀನಿ. ನಿಮ್ಮ ಎತ್ತಿನ ಗಾಡಿ ಹೋಗೋಕ್ಕೆ, ನಿಮ್ಮ ದನ ಕರ ಹೋಗೋಕ್ಕೆ, ನಿಮ್ಮ ಬಿಡಿ ಸೇತ್ಕೊಂಡು ಅಮ್ಮವ್ರು ಕೂರ್ಸ್ಕೊಂಡು ನೀಟಾಗಿ ಖುಷಿಯಾಗಿ ನೀನು ಕೂತ್ಕೊಂಡು ಹೋಗೋಕ್ಕೆ ಇದಕ್ಕೆಲ್ಲ ದಾರಿ ಮಾಡಿಸ್ಕೊಡ್ತೀನಿ, ತೊಂದರೆ ಇಲ್ಲ. ಹಳೇದೇನಿದೆ ರೆಕಾರ್ಡ್ ಏನಿದೆ ನನಗೊಂಚೂರು ಫರ್ನಿಶ್ ಮಾಡಿ, ಅದಾದ್ಮೇಲೆ ಅದಕ್ಕೂ ಏನು ಬೇಕೋ ಯೋಚನೆ ಮಾಡಿ ನಿಮ್ಗೆ ಅನುಕೂಲ ಆಗೋದಾದರೆ ಕಾನೂನಲ್ಲಿ ಇದ್ದರೆ ನಾನು ಖಂಡಿತ ಮಾಡಿಸ್ಕೊಡ್ತೀನಿ.
ಸರ್ ದೇವಸ್ಥಾನ
ಹೌದಣ್ಣ ಹೌದಣ್ಣ, ನಾನು ನೋಡಿದೆಪ್ಪ, ನನ್ನ ಕಣ್ಣು ನನಗೂ ಒಂದು ಸ್ವಲ್ಪ ಅನುಭವ ಇದೆ ರೀ ಯಜಮಾನ್ರೆ, ನಾನು ಆ ಕೆಲಸ ಮಾಡೋದಿಲ್ಲ ಆಯ್ತಾ. ರಾಘಣ್ಣ ಅವ್ರಿಗೆ ಶಾಸ್ತ್ರಿ, ಇವ್ರು ಶಾಸ್ತ್ರ, ಅವ್ರ ಹೆಸರೇ ಶಾಸ್ತ್ರಿ, ಹಂಗಾಗಿ ಎಲ್ಲರಿಗೂ ಶಾಸ್ತ್ರಿ ಆಗ್ತಾ ಇರ್ತಾರೆ. ಕಾಗ ಇದು ದಯಮಾಡಿ ಶಾಂತ ಮಾಡೋಕ್ಕೆ ಅದಕ್ಕೆ ಅದು ಬೇಡ.
ಸರ್, ಸ್ಟೀಲ್ ಸ್ಟ್ರಕ್ಚರಲ್ಲಿ ಒಂದು ಗೊಬ್ಬರ ಚೀಲ ಸಮೇತ ನಾವು ರೈತರುಗಳು.
ಎಷ್ಟು ಬರ್ತಾರೆ ಶರ್ಮಾಜಿ, ಒಂದು ನಿಮಿಷ ಅಪ್ಪ, ಅಪ್ಪ ನಾನು ಮಾತಾಡ್ತೀನಿ. ಇದೇ ರೀತಿ ಚಿಕ್ಕಮಂಗ್ಳೂರಿನಲ್ಲೂ ಆಗಿತ್ತು, ನಾನೇ ಹೋಗಿದ್ದೆ. ಸೋಮಣ್ಣ ಹೋದ್ಮೇಲೆ ಅದ್ರ ಪಾಡಿಗೆ ಅದು ಆಯ್ತಾನೆ ಇರ್ತದೆ. ನಾನು ಒಬ್ಬ ರೈತನ ಮಗ. ಒಂದು ನಿಮಿಷ ಅಪ್ಪ, ಇಲ್ಲಿ ರೋಡ್ ಮಾಡೋಕ್ಕಾಗೋದಿಲ್ಲ, ನಿಮಗೆ ಸ್ಕೈ ವಾಕ್ ಮಾಡಿಸಿ ನೀಟಾಗಿ ಹತ್ತು ಕಡೆ ಹೋಗೋದಕ್ಕೆ ದಾರಿನೂ ಕೂಡ ಅಲ್ಲ.
ಎತ್ಗಳೆಲ್ಲ ಹೋಗಲ್ಲ ಸರ್.
ಒಂದು ನಿಮಿಷ ತಾಳು, ಅದಕ್ಕೆ ಏನು ಮಾಡ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಶರ್ಮಾಜಿ ಶಾಸ್ತ್ರಿಗಳೇ, ಒಂದು ಶರ್ಮಾಜಿ आप कुरी जी कहाँ है?
ಸತ್ಯ ಸುದೀಪಣ್ಣ, ನೀವೆಲ್ಲ ಕುಳಿತುಕೊಂಡಿದ್ದಾದ್ಮೇಲೆ ಇಲ್ಲಿ
ಸರಿ ಸರ್.
ನಮ್ಮ ರೈತರು ಭೂಮಿ ಕೊಟ್ಟಿದ್ದಾರೆ ಪಾಪ, ಆ ಕಡೆ ಹೋಗ್ಲಿಕ್ಕೆ
ನಿಜ ಭೂಮಿ ಕೊಟ್ಟಿದ್ದಾರೆ, ಹಳೆಯರಿಗೂ ಭೂಮಿ ಕೊಟ್ಟು ಪಾಪ ತೊಳಲಾಟದಲ್ಲಿದ್ದಾರೆ. ಅದಕ್ಕೆ ಅವಕಾಶ ಇದ್ದು ಸಹಾಯ ಮಾಡೋದಾದ್ರೆ ಅದು ಮಾಡ್ತೀವಿ. ಇವ್ರು ಒಂದು ಮಾಡ್ಬೇಕಣ್ಣ, ಆತ ಭಾರಿ ಬುದ್ಧಿವಂತಿಕೆಯಿಂದ ದನ ಕರ್ಕೊಂಡು ಹೋಗೋದಕ್ಕೆ ಕಷ್ಟ ಆಯ್ತದೆ, ಸ್ಕೈ ವಾಕ್ ನಾವ್ ಹೆಂಗೋ ಹತ್ಕೊಂಡು ಹೋಗ್ಬೋದು ಅಂತ ಹೇಳಿದಿರಿ. ಏಕ್ ಮೈ ಅಭಿ ಗುಬ್ಬಿ ಮೇ ಮೈ ಬನಾ ಕೋ ಆಪ್ಕೋ ಮಾಲೂಮ್ ಹೈ, आपका नहीं, अरे पूरी जी आपको मालूम है। आप ये कीजिए, कितने फीट पे लेको, एक आठ ಒಂದು ಎಂಟು ಅಡಿದು ಏಕ್ ಕೈ ಸ್ಕೈವಾಕ್ ಬೇಡ ಅಣ್ಣ, ಅಂಡರ್ ಪಾಸ್ ಬೇಕಿಲ್ಲ ಸರ್.
ಸ್ಕೈ ವಾಕ್
ಅಂಡರ್ ಪಾಸ್ ಮಾಡಕ್ ಹೋದ್ರೆ ಕೆಳಗಡೆ ಎಲ್ಲ ಕೆರೆ ಇದೆ, ಮತ್ತೊಂದಿದೆ, ತೊಂದರೆ ಆಯ್ತದೆ. ಏನಿದ್ರು ಕೂಡ ನಾವು ಓವರ್ ಬ್ರಿಡ್ಜೇ ಮಾಡಬೇಕು. एक छोटा का क्या पब्लिक जाने का, बाद में उसका मेंटेनेंस लेको जाने का, बाद में क्या है हसुಗಳಿಗೆ ಏನಂತೀವಿ ನಾವು, गाय सभी लेको जाने का हमको ये होना चाहिए।
ಕ್ಯಾಟಲ್ ಕ್ಯಾಟಲ್
आप एग्जामिन कर को दो तीन दिन में वो भी उसको दे डाली, रेट्स को दे डाली। बाद में उसको क्या था भी ये आए तो उसमें मैं बात कर को क्या तो एक्सलेशन हो तो कर को जाएंगे, ये होना चाहिए। अभी आप ಶಾಸ್ತ್ರಿ ನೀವು ಇಲ್ಲಿ ಇರಬೇಕು, ನೀವು ಇದ್ಕೊಂಡು ಇದಕ್ಕೆ ಯಾವ ರೀತಿ ಮಾಡಬೇಕು, ಇಲ್ಲಿಂದ ಆ ಕಡೆ ಹೋಗ್ಬೇಕು.
ಗೈಡ್
ಅದು ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ತೊಂದರೆ ಆಗ್ಬಾರ್ದು.
ಏನ್ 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 ಮಾಡ್ಬೋದು ಪ್ರಾಣಿಗಳು ಮಾಡ್ಬೋದು?
ಏನು ನಾವು ಏನು ಮಾಡ್ಬೇಕು ಇಲ್ಲಿ?
ಏನ್ ಮಾಡ್ಬೋದು ಹೇಳಿ ಸರ್? ಕೆಳಗಿಂದ
ಕೆಳಗಡೆ ಕಷ್ಟ ಆಯ್ತದೆ. ಇಲ್ಲಿ
ಓವರ್ ಬ್ರಿಡ್ಜ್ ಅಂದ್ರೆ ಐದೂವರೆ ಮೀಟರ್ ಆಗ್ಬೇಕು.
ಅಲ್ಲ ಸರ್, ಅಲ್ಲ, ಸ್ಟೀಲ್ ಸ್ಟ್ರಕ್ಚರಲ್ಲಿ ಸ್ಕೈ ಕ್ಯಾಟ್ ವಾಕ್.
ಒಂದು ನಿಮಿಷ ತಾಳ್ರಿ.
ಒಂದು ಮುಗಿಸ್ಕೊಟ್ಬಿಡಿ ಸರ್. ಉಳಿದಂತ ಪ್ರಾಜೆಕ್ಟ್ ಪ್ರಾಜೆಕ್ಟ್ಸ್ ಏನಿದೆ ಮುಂದಿನ ಡಿಸೆಂಬರ್ ವರೆಗೂ ಬೇಕಾದ್ರೆ ಮಾಡ್ಕೊಡ್ಲಿ, ನಮ್ಗೆ ತೊಂದರೆ ಇಲ್ಲ.
ಆಯ್ತು ಸರ್.
ಪಿಟ್ ಲೈನ್ ಒಂದು ಆಗ್ಬಿಟ್ರೆ ನಮಗೆ ವಂದೇ ಭಾರತ್ ಟ್ರೈನ್ ತರಲಿಕ್ಕೂ ಅನುಕೂಲ ಆಗುತ್ತೆ.
ಪಿಟ್ ಲೈನ್ ಜನವರಿ ಎಂಡಿಗೆ ಪ್ಲಾನ್ ಮಾಡಿದ್ವಿ ಜನವರಿ ಎಂಡ್ ಒಳಗೆ.
ಜನವರಿ ಎಂಡ್ ಮಾಡ್ಕೊಡ್ತೀರಾ? ಸಾಹೇಬ್ರೆ ಬಂದು ಉದ್ಘಾಟನೆ ಮಾಡಂಗ್ ಮಾಡಿ. ರಿಮೈನಿಂಗ್ ಕಾಮಗಾರಿ ನೀವು make it another two two three months please. ಹಾ ಹೇಳಪ್ಪ, ರೈತರು ನಮ್ದೇನು ಸಮಸ್ಯೆ ಹೇಳಪ್ಪ.
ಒಂದು
ಆಯ್ತಪ್ಪ, ಮಾಡಿ.
ಅಪ್ಪ ಆಯ್ತಪ್ಪ, ಮಾಡ್ತೀನಿ ಕಣ, ಇವತ್ತೇ ಆದೇಶ ಮಾಡ್ತೀನಪ್ಪ, ಅಲ್ಲಿ ಇವತ್ತೇ ಆದೇಶ ಮಾಡ್ತೀನಿ.
ಒಂದ್ ನಿಮಿಷ ಮಾತಾಡ್ತೀನಿ ಮಾಡಿ, ಮಾತಾಡ್ತೀನಿ.
ರೈತರು ಒಂದು ಚೀಲ ಗೊಬ್ಬರ ಒಯ್ಯಂಗಿಲ್ಲ. ಆಮೇಲೆ ಇನ್ನೊಂದು ಸರ್, ನಮ್ದೊಂದು ರಿಕ್ವೆಸ್ಟ್ ರೈತರಾಗಿ.
ಹಿಂದೆ ಏನಾಗಿತ್ತು ಅದು ಬೇಕಿಲ್ಲ. ಮತ್ತೆ ಅಧಿಕಾರಿಗಳಿದ್ದಾರೆ. ನಾನು ರೈಟ್ಸ್ನ ಡೈರೆಕ್ಟರ್ಗೆ ನಾನು ಸೂಚನೆ ಇಸ್ತೇನೆ, आप कंपटीशन नहीं किया तो कितने खराब होते हैं आपको मालूम है, आपका दोस्त को बताइए. ಒಂದು ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಬರಬೇಕಾದ್ರೂ ಕೂಡ ರಾಘಣ್ಣ ಹೇಳ್ತಾ ಇದ್ರು, ನಾನು ಅದೇನಿದೆ ನಿಮ್ಮ ಮಾಹಿತಿಯನ್ನು ಕೊಡಿ. ತಕ್ಷಣ ನಾನು ಕಂದಾಯ ಇಲಾಖೆಯವ್ರನ್ನ, ರೆವಿನ್ಯೂ ಇಲಾಖೆಯವ್ರನ್ನ, ನಮ್ಮ ಇಲಾಖೆಯವ್ರನ್ನ ಎಲ್ಲರನ್ನು ಕರೆದು, ಲೈನ್ ಅಂತೂ ಹೋಗಿರೋದು ನಿಜ. ಅವತ್ತಿನ ಕಾಲಕ್ಕೆ ನಮ್ಗೆ ಲೈನ್ ಅವಶ್ಯಕತೆ ಇತ್ತು. ಇವತ್ತಿಗೆ ಅದು ಎಲ್ಲ ಒಂದೊಂದು ಅಡಿ ಜಾಗನೂ ಕೂಡ ಚಿನ್ನ ಆಗಿದೆ. ಹಂಗಿರುವ ಸಂದರ್ಭದಲ್ಲಿ ನಿಮ್ಗೆ ಬೇಡಿಕೆ ಏನಿದೆ ಅದು ಕೂಡ ಸಮಂಜಸವಾಗಿದೆ. ನಾವೆಲ್ಲರೂ ಕುತ್ಕೊಂಡು ಚರ್ಚೆ ಮಾಡ್ತೀವಿ. ಕಾನೂನಲ್ಲಿ ರಾಘಣ್ಣ ಒಂದೇ ಒಂದು ಪರ್ಸೆಂಟ್ ಇದ್ರೂ ಕೂಡ ನಿಮಗೆ ನಾನು ಅದನ್ನು ಮಾಡ್ತಕ್ಕಂಥದಕ್ಕೆ ಯಾವ ಹಂತಕ್ಕೆ ಹೋದ್ರೂ ಕೂಡ ಹೋರಾಟ ಮಾಡಿ ನಿಮ್ಮ ಜೊತೇಲಿ ಇರ್ತೀವಿ, ರಾಘಣ್ಣ ಅವ್ರ ಜೊತೇಲಿ ಇರ್ತೀವಿ, ಆ ಕೆಲಸ ನಾವು ಮಾಡ್ತೀವಿ. ಇವತ್ತು ಮಾಡ್ತಾ ಇರೋ ಕೆಲಸ ತುಂಬ ಪವಿತ್ರವಾದದ್ದು. ಇಲ್ಲಿಗೆ ಬಂದಾಗ ನೂರಾರು ಜನರಿಗೆ ಉದ್ಯೋಗಗಳು ಜಾಸ್ತಿ ಆಯ್ತವೆ.
ಒಂದು ಟರ್ಮಿನಲ್ ಬಂದು ಒಂದು ಮಾಡೋದು ಸುಲಭದ ಕೆಲಸ ಅಲ್ಲ. ರಾಘಣ್ಣ ಅವ್ರಿಗೆ ಬೈ ದೈವಶಕ್ತಿ, ನಾಲ್ಕು ಬಾರಿ ಲೋಕಸಭಾ ಸದಸ್ಯರು ಮಾಡಿದ್ದೀರಿ, ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದರು. ಒಂದು ಜಿಲ್ಲೆ ನನಗನ್ನಿಸ್ತದೆ ನಮ್ಮ ಪಕ್ಕದಲ್ಲಿರೋ ಜಿಲ್ಲೆಗಳನ್ನ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ರಾಯಚೂರು, ಯಾದಗಿರಿ ನಾನು ಹೋಗಿ ಬಂದಿದ್ದೀನಿ, ಕೊಪ್ಪಳಕ್ಕೆ ಹೋಗಿದ್ದೀನಿ, ಎಲ್ಲ ಕಡೆಯಲ್ಲಿ ಹೋಗಿದ್ದೀನಿ, ಗುಲ್ಬರ್ಗಕ್ಕೆ ಹೋಗಿದ್ದೀನಿ, ಬೀದರ್ಗೆ ಹೋಗಿ ಎಲ್ಲ ಕಡೆ ಸುತ್ತಾಡ್ತಾ ಇದ್ದೀನಿ. ಆದರೆ ಇದೇನಾದರೂ ತುಮಕೂರು ಜಾಗದಲ್ಲಿ ಏನಾದರೂ shivamogga ಇದ್ದರೆ ಬೆಂಗಳೂರಿನವರು ಇರೋ ಜನ ಎಲ್ಲ ಶಿವಮೊಗ್ಗಕ್ಕೆ ಬಂದ್ಬಿಡೋದು, ಅವಾಗ ನಿಮ್ಗೆ ಇನ್ನೂ ಜಾಸ್ತಿ ಕಷ್ಟ ಆಗೋದು. ಹಾಗಾಗಿ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಹೆಂಗೆ ಕ್ರಿಯೇಟ್ ಮಾಡಬೇಕು, ಒಂದು ಗ್ರಾಮವನ್ನು, ಹಳ್ಳಿಯನ್ನು, ಒಂದು ಪಂಚಾಯಿತಿಯನ್ನು, ಒಂದು ಪುರಸಭೆಯನ್ನು, ಒಂದು ನಗರಸಭೆಯನ್ನು, ಒಂದು ಮಹಾನಗರ ಪಾಲಿಕೆಯನ್ನು, ಒಂದು ಜಿಲ್ಲೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಯಾರಾದರೂ ಒಬ್ಬ ಐಕಾನ್ ಇದ್ದರೆ ಪ್ರಾಯಶಃ ಅದು ನನಗೆ ದುರು ದುರಾಂಕ ಅಂತ ಹೇಳ್ತಾ ಇಲ್ಲ, ಗುರ್ತಿಸಕ್ಕೆ ಹೇಳ್ತಾ ಇಲ್ಲ. ನನ್ನ ನಲವತ್ತೈದು ಐವತ್ತು ವರ್ಷದ ಅನುಭವದಲ್ಲಿ ಬಿ ವೈ ರಾಘವೇಂದ್ರ ಅವರು ಐಕಾನ್ಗೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅನ್ನುವ ಸಂತೋಷದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ರಾಘಣ್ಣ ಏನೇನು ಹೇಳ್ತಾರೆ ಎಲ್ಲವೂ ಮಾಡ್ತೀವಿ. ಇವತ್ತು ರೈಲ್ಸ್ ಕಂಪನಿಯವರು ನನಗನ್ನಿಸ್ತದೆ ಇಷ್ಟೊಂದು ಆಸಕ್ತಿ ವಹಿಸಿ ತಾವು ಮಾಡಿದ್ದೀರಿ, ನಿಮಗೂ ನಾವು ತುಂಬ ಹೃದಯದ ಧನ್ಯವಾದಗಳು ಸಮರ್ಪಣೆ ಮಾಡ್ತೀವಿ. ನಮ್ಮ ಚನ್ನಬಸಣ್ಣ ಹೆಸರು ತಕ್ಕಂತಾಗೆ ಚನ್ನಬಸಣ್ಣೆ, ಅವತ್ತಿನ ಚನ್ನಬಸಣ್ಣ ಆಗ್ಬೇಡ ನೀನು, ಹಾಗಾಗಿ ಇವತ್ತಿನ ಚನ್ನಬಸಣ್ಣ ಆಗಿ ಕೆಲಸ ಮಾಡ್ರಿ. ಒಂದು ಸತ್ಯ, ಕರ್ನಾಟಕ ಸರ್ಕಾರ ನಮ್ಗೆ ಅಕ್ವಿಜೇಷನ್ಗೆ ಜಾಗ ಕೊಡಬೇಕಾಗಿದೆ, ಅದನ್ನು ಕೂಡ ಮಾತನಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಮಾತನಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಹತ್ರ ಬೆಳಗ್ಗೆಯೂ ಕೂಡ ಮಾತನಾಡಿದ್ದೇನೆ. ರಾಣಿಬೆನ್ನೂರ್ವರೆಗೂ ಶಿವಮೊಗ್ಗದಿಂದ ಹೊರಟಂಥ ಟ್ರೈನು ಎಲ್ಲೆಲ್ಲಿ ಹೋಯ್ತದೆ ಅದು? ಶಿರಾಳಕೊಪ್ಪ, ಶಿಕಾರಿ ಶಿಕಾರಿಪುರ, ಶಿರಾಳಕೊಪ್ಪ ಮತ್ತೆ ರಾಣಿಬೆನ್ನೂರ್ಗೆ ಹೋಗಿ ಮತ್ತೆ ವಾಪಸ್ ಬರ್ತದೆ. ಈ ರೀತಿಯಾದ ಯೋಚನೆ ಒಂದು ಐವತ್ತು ವರ್ಷದ ಹಿಂದೆನೇ ಆಗಿದ್ರೆ ಶಿವಮೊಗ್ಗದ ಚಿತ್ರಣನೇ ಮತ್ತೊಂದು ಬದಲಾವಣೆ ಆಗ್ತಾ ಇತ್ತು. ಭಗವಂತನ ದಯೆ, ರಾಘಣ್ಣನ ಹಡೆದಂಥ ತಂದೆ ತಾಯಿಗಳ ಆಶೀರ್ವಾದ, ಅವ್ರಿಗೆ ಇನ್ನೂ ಒಳ್ಳೇದಾಗಲಿ. ರಾಘಣ್ಣ, ನೀವು ಏನೇನು ಕೊಡ್ತೀರೋ ನಮ್ಮ ಇಲಾಖೆಯಲ್ಲಿ ಅದು ಎಷ್ಟೇ ಕಷ್ಟ ಆಗಲಿ ದೊಡ್ಡವ್ರ ಹತ್ರ ಹೋಗಿ ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ. ತಾವು ಯಾರ್ಯಾರು ಕಾಂಟ್ರಾಕ್ಟರ್ ಗುತ್ತಿಗೆದಾರ ಇದ್ದೀರಿ ಈ ಕೆಲಸವನ್ನು ತೆಗೆದುಕೊಂಡು ತಾವು ಇಮಿಡಿಯೇಟ್ ಆಗಿ ಇದನ್ನು ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ. ನಮಸ್ಕಾರ. ಅವರ ಅಭಿಪ್ರಾಯ, ಅವರ ಅನುಭವವನ್ನು ನಾನು ಸ್ವೀಕಾರ ಮಾಡ್ತಾ ಬರ್ತಾ ಇದ್ದೀನಿ. ನಾನು ಅವ್ರಿಗೆ ಭಾರತ ಸರ್ಕಾರದ ಪರವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಒಂದು ಕಡೆ ನಮ್ಮ ಸ್ಥಳೀಯ ಶಾಸಕರಾದ ಚನ್ನಬಸಣ್ಣವರು ಇದ್ದಾರೆ, ಅರುಣ್ ಇದ್ದಾರೆ, ಸಹೋದರಿ ಭಾರತೀಯಮ್ಮ ಇದ್ದಾರೆ, ಧನಂಜಯ ಸರ್ಜಿ ಅಲ್ಲ ಲಕ್ಷ್ಮೀಪುತ್ರ ಅವರಿದ್ದಾರೆ, ನಮ್ಮ ಇಲಾಖೆಯ ಎಲ್ಲ ಮುಖ್ಯಸ್ಥರಿದ್ದಾರೆ, ರೈಟ್ಸ್ನ ಮುಖ್ಯಸ್ಥರಿದ್ದಾರೆ. ನಾನು ಬಂದು ನಿಮ್ಮನ್ನೆಲ್ಲ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರು ನಮ್ಮೆಲ್ಲರ ನಾಯಕರಾದ yadiyurappa ನವರ ಸುಪುತ್ರರು.
ಹೇಳ್ತಾ ಇದ್ದಾರೆ. ಇಲ್ಲಿ ಮನವಿ ಕೂಡ ಬಂದಿದ್ದಾರೆ ತಮಗೂ ಕೂಡ. ಆ, ಅವ್ರಿಗೆ ಹೇಳಿದೀವಿ, ನೀವು ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಏನ್ ಹೇಳುತ್ತೋ ಅದ್ ಮಾಡಿ ಅಂತ ಹೇಳಿ. ನಮ್ಮಲ್ಲಿ ಯಾವ್ದು ದಾಖಲೆ ಸಿಗ್ತಾ ಇಲ್ಲ. ಸೊ ಅದೊಂದು ದಯವಿಟ್ಟು ತಾವು ಬಗೆಹರಿಸ್ಕೊಡ್ಬೇಕು. ಎರಡನೇದು, ಕೋಟೆಂಗೂರು ಕೋಚಿಂಗ್ ಡಿಪೋ ದೇವರಿಂದ ನೀವು ಕೇಂದ್ರದ ಮಂತ್ರಿಗಳಾಗಿ ತಾವೇ ಬಂದು ಇದನ್ನು ಉದ್ಘಾಟನೆಯನ್ನು ಮಾಡಬೇಕು. ವಂದೇ ಭಾರತ್ ಟ್ರೈನ್ ಸಮೇತ ಉದ್ಘಾಟನೆ ಮಾಡಬೇಕು. ಸ್ವಲ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೇಗ ಇದನ್ನ ಸುದೀಪ್ ಜಿ ಏನೇನು ಡಿಸೈನ್ಸ್ಗಳು ಚೇಂಜ್ ಆಗ್ತಾ ಇದೆ ಮತ್ತೆ if there is any shortage to for development of this depot, tell me in front of the officer. Here the pit line also is coming, tabling line. So तीनों भी आ रहा है इधर. Okay
ಈಗೆಲ್ಲ ಸಾರ್ಟ್ ಔಟ್ ಆಗಿದೆ. ಯಾಕಂದ್ರೆ ವಂದೇ ಭಾರತ್ ಡಿಸೈನ್ ಚೇಂಜ್ ಮಾಡಿ ಈಗೆಲ್ಲ ಕರೆಕ್ಟ್ ಆಗಿದೆ.
okay
ಈಗ ನೆಕ್ಸ್ಟ್ ಸೆಪ್ಟೆಂಬರ್ಗೆ ಟ್ವೆಲ್ ಮಂತ್ ಅಲ್ಲಿ ಕಂಪ್ಲೀಟ್ ಮಾಡ್ತೀವಿ.
yes sir. ಹೃತ್ಪೂರ್ವಕವಾಗಿ ನಾನು ಮೊದಲದಾಗಿ ನಾನು ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಒಂದು ಸೋಮಣ್ಣಜಿ, ಒಂದು ಇಶ್ಯೂ ಇರೋದು.